ಪವಿ ಬಂದು ಹೊರಗಡೆ ಏನಾಗ್ತಿದೆ ಅಂತ ಹೇಳಿದ್ದಾದ್ಮೇಲೆ ಅದು ನಿಮ್ಮನ್ನ ಎಷ್ಟು ಕುಗ್ಗಿಸ್ತು ಸರ್? ಯಾಕಂದರೆ ಅದಾದಮೇಲೆ ನೀವು ತುಂಬಾ ಸೈಲೆಂಟ್ ಆಗೋದ್ರಿ ಮನೆ ಒಳಗಡೆ.
ಮೇಡಮ್, ಅದು ನನಗೆ ನನ್ನ ಮಗ, ನನ್ನ ಹೆಂಡತಿ ಆರ್ my life. ನನ್ನ ಇಡೀ ಪ್ರಪಂಚನೇ ಅವರು. ಯಾವಾಗ ಅವ್ರಿಗೆ ತೊಂದರೆ ಆಗ್ತಿದೆ ನನ್ನಿಂದ ಅಂದರೆ, ನಾನು ಮಾತಾಡ್ತಿರೋ ಮಾತುಗಳಾಗಲಿ ಅಥವಾ ನಾನಾಗಿರೋದೇ ತೊಂದರೆ ಆಗ್ತಿದೆ ಅಂತಂದಾಗ, ಬೇಡ, ಏನಕ್ಕೆ ಮಾತಾಡಬೇಕು, ಸರಿ ಸೈಲೆಂಟ್ ಆಗಿಬಿಡೋಣ, ಮಾತಾಡೋದೇ ಬೇಡ ಅಂತ ಒಂದು ಎರಡು ದಿನ ಸೈಲೆಂಟ್ ಆದೆ ಅಷ್ಟೇ. ಅಂದರೆ ಸುದೀಪ್ ಸರ್ ಬಂದು ಒಂದು ತಿಳುವಳಿಕೆ ಹೇಳೋವರೆಗೂ, ಅವ್ರು ಹೇಳಿದ್ಮೇಲೆ ಏನೂ ಆಗಿಲ್ಲ, ಅಂಥದ್ದೇನೂ ಆಗಿಲ್ಲ, ಏನೂ ಅಂದ್ಕೊಂಡ್ಬೇಡ, ಆ್ಯಂಡ್ ನಿಮ್ಮ ಆಟ ನೀವು ಆಡಿ ಅಂತಂದಾಗ ಒಂದು ಧೈರ್ಯ ಕೊಟ್ಟಂಗಾಯಿತು. ಅದಾದಮೇಲೆ I was back. ಅದೊಂದು ವೀಕ್ ಅಷ್ಟೇ ತುಂಬ ಬೇಜಾರಾಗಿತ್ತು. Because ನನ್ನ ಹೆಂಡ್ತಿ ಹತ್ಕೊಂಡು ಒಂದು ವಿಡಿಯೋ ಏನೋ ಹಾಕಿದ್ಲು ಅಂತ ಪವಿ ಹೇಳಿದ್ಲು.
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದೊಂದು ತುಂಬ ಹರ್ಟ್ ಆಯಿತು. Because ಅವಳ ಕಣ್ಣಲ್ಲಿ ನಾನು ಯಾವತ್ತೂ ನೀರು ಹಾಕ್ಸ್ದವನಲ್ಲ, ಆ್ಯಂಡ್ ನೀರು ಹಾಕ್ಸೋದಕ್ಕೆ ಇಷ್ಟನೂ ಪಡೋದಿಲ್ಲ. ಹಾಗೆ ಹೇಳಿದಾಗ ನನಗೆ ತುಂಬ ಹರ್ಟ್ ಆಗೋಯ್ತು, ನನ್ನ ವೈಫ್ ಹತ್ಲು ಅಂತಂದಾಗ. ಅದೊಂದೇ ಆ ವೀಕ್ ಒಂದೇ ನನಗೆ ಸ್ವಲ್ಪ ಡೌನ್ ಆದೆ. ಬಟ್ then Sudeep sir ಹೇಳಿದ್ಮೇಲೆ I was back.
Sir, ನೀವು ಅವತ್ತೊಂದಿನ ಕಣ್ಣೀರು ಹಾಕಿದ್ರಿ, ಮತ್ತು ನಮ್ರತ ಹೋಗುವಾಗ ಕಣ್ಣೀರು ಹಾಕಿದ್ರಿ. ಅದು ಬಿಟ್ಟರೆ ನೀವು ಕಣ್ಣೀರು ಹಾಕಿರೋದೇ ನೋಡಿಲ್ಲ. ಆದರೆ ಕಣ್ಣೀರುಗಳನ್ನ ಸ್ವಲ್ಪ ಜನ ಅಲ್ಲಿ ಅಸ್ತ್ರ ಮಾಡ್ಕೊಂಡಿದ್ರ ಸಿಂಪತಿ ಕಾರ್ಡ್ ಪ್ಲೇ ಮಾಡೋದಕ್ಕೆ. ಸ್ಪೆಷಲಿ ಎಲ್ಲರೂ ಹೇಳ್ತಾ ಇದ್ದಿದ್ದೇನು ಅಂತ ಅಂದರೆ, Droneprathap ಮತ್ತು Sangeetha ಅವರು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಅಂತ.
ಅಂದರೆ ಅವ್ರಿಗೂ ಕೆಲವೊಂದು ಇನ್ಸಿಡೆಂಟ್ಗಳಾಯಿತು ಮ್ಯಾಮ್ ಆ ಮನೆಯಲ್ಲಿ. ನೋಡಿ, ಒಂದು ಟಾಸ್ಕ್ ಅಂತ ಬಂದಾಗ ಒಂದಷ್ಟು ತುಂಬ ಟಫ್ ಆಗಿರೋ ಟಾಸ್ಕ್ಗಳಿತ್ತು. ಗಿವ್ ಅಪ್ ಮಾಡೋದು ಬೇಡ ಅಂತ ಅವರು ಕೂತ್ಕೊಂಡ್ರು, ಗಿವ್ ಅಪ್ ಮಾಡಲಿ ಅಂತ ನಾವು ಆಡಿದ್ವಿ. ಕೆಲವೊಂದು ವಿಚಾರಗಳು, ಕೆಲವೊಂದು ಮಾತುಗಳಾಗಲಿ ಅಥವಾ ಕೆಲವೊಂದು ಟಾಸ್ಕ್ಗಳಾಗಲಿ ಅವ್ರಿಗೆ ಕಣ್ಣಲ್ಲಿ ನೀರು ಬರ್ಸಿದೆ. ಅದು ಸಿಂಪತಿ ಕಾರ್ಡ್ ಪ್ಲೇ ಮಾಡಿದರೆ it shows, ಅದು ಟಿವಿನಲ್ಲಿ ಕಾಣಿಸಿರುತ್ತೆ, ಜನರಿಗೆಲ್ಲ ಕಾಣಿಸಿರುತ್ತೆ. ಬಟ್ ನಾನು ಯಾವತ್ತೂ ಇವ್ರು ಸಿಂಪತಿ ಕಾರ್ಡ್ ಇದಕ್ಕೆ ಪ್ಲೇ ಮಾಡ್ತಾಯಿದ್ದಾರೆ ಅಥವಾ ಒಂದು ಪಾಪ್ಯುಲಾರಿಟಿಗೆ ಪ್ಲೇ ಮಾಡ್ತಾಯಿದ್ದಾರೆ ಅಂತ ನಾನು Sangeetha ಹತ್ತಿರೋದೇ ನಾನು ನೋಡಿಲ್ಲ.